ಚೆನ್ನಾಗಿ ಆಕ್ಟ್ ಮಾಡಿದ್ದೀರಾ.
Thank you, thank you so much.
Okay, ಒಳ್ಳೆ ಆಕ್ಟಿಂಗ್ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
See this, ಏನ್ ಹೇಳ್ಬೇಕಂದ್ರೆ, I think this is a blessing. I'm so sorry, ಕಿರ್ಚ್ಬಿಟ್ಟು ನನ್ನ ವಾಯ್ಸ್ ಎಲ್ಲ ಫುಲ್ ಹೋಗ್ಬಿಟ್ಟಿದೆ. Okay, but this is a blessing which I have got, and ಒಂದ್ ನ್ಯೂ ಕಮರ್ಗೆ I think this will be a beautiful example. ಈ ತರ ತುಂಬಾ ಜನ, ತುಂಬಾ ದೊಡ್ಡ ಹೀರೋಸ್ ಒಂದ್ ಡೈರೆಕ್ಷನ್ ಮಾಡಿ ಒಂದ್ ನ್ಯೂ ಕಮರ್ನ ಎಂಕರೇಜ್ ಮಾಡೋದು, I would really request them to do that.
Okay, ಇದರಲ್ಲಿ ಪ್ರತಿಯೊಂದು ಡೈಲಾಗ್ಗೂ ಎಲ್ಲ ವಿಸಲ್ಸ್ ಬರ್ತಾ ಇರುತ್ತೆ.
Yeah.
So ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ಕ್ಯಾಚಿ ಆಗಿದೆ, because ಈ ಟ್ರೆಂಡ್ಗೆ ಟ್ರೆಂಡ್ಗೆ ಆಗೋ ತರ ಒಂದ್ ಡೈಲಾಗ್ ಮಾಡಿದ್ದಾರೆ. So it is very catchy and everybody likes it. Yeah.
ಒಳ್ಳೆ ಮೆಸೇಜ್ ಅಲ್ಲಿ ಇದೆ.
Definitely.
Audience ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ, ಪಿಕ್ಚರ್ ಯಾರೆಲ್ಲ ನೋಡಿಲ್ಲ, please do come to the theatre and watch the movie. ನಿಮ್ ಪೇರೆಂಟ್ಸ್ ಜೊತೆ ಬಂದು ಈ ಮೂವಿ ನೋಡೋದು ಇನ್ನೂ ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಅಂತ ಹೇಳ್ಕೊಂಡು.
ಓಕೆ, ವಿಜಯ್ ಸರ್ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
He's a god, I can tell you. ಅಷ್ಟು ದೊಡ್ಡ ಆಪರ್ಚುನಿಟಿ ನನಗ್ ಕೊಡಕ್ಕೆ, ಒಂದ್ ರೀಲ್ಸ್ ಮಾಡ್ತಾ ಇರೋ ಒಂದ್ ಹುಡುಗಿಗೆ ಕೊಡಕ್ಕೆ ತುಂಬಾ ದೊಡ್ಡ ಮನ್ಸ್ ಬೇಕು. ಅಂಡ್ ಮೋರ್ ಓವರ್ ಅವ್ರಿಗೆ ಅಷ್ಟು ಕರೇಜ್ ಇತ್ತು ಅಂತ ಹೇಳ್ಬೋದು. So thank you so much for having that courage and having that hundred percent confidence in me. ನಾನು ನನ್ ನನ್ನಿಂದ ಮಾಡಕ್ಕಾಗುತ್ತೆ ಅಂತ ಹೇಳಿ you know he took me into this movie. Thank you so much.
ನಿಮ್ ಕ್ಯಾರೆಕ್ಟರ್ ಇಂದಾನೆ ಇಡೀ ಸಿನಿಮಾ ಟರ್ನ್ ಆಗುತ್ತೆ ಆಕ್ಚುಲಿ. ನಿಜ ಹೇಳ್ಬೇಕಂದ್ರೆ ಅದು ಅಷ್ಟೇ, ಅದೇ ಸ್ಟೆಪ್ ಇದೆ ನಿಮ್ಗೆ.
Definitely. ಯಾ. ಸೊ ಗೊತ್ತಿಲ್ಲ, ನನಗೆ ವರ್ಡ್ಸ್ ಇಲ್ಲ, ಫಂಬಲ್ ಆಗುತ್ತೆ ವರ್ಡ್ಸ್ ಎಲ್ಲ ಕೇಳಿದ್ರೆ.
ನಿಜನೇ actually.
<laughs> Yeah, thank you, Thank you, thank you.
Thank you, all the best.